ದಾವಣಗೆರೆಯಲ್ಲಿ ಕೂಡ ನಾವು ಒಬ್ಬರು ಮುಸ್ಲಿಂ ಮಹಿಳೆ ಮೇಲೆ ಒಂದು ಏನು ಹಲ್ಲೆ ಆಗಿರ್ತಕ್ಕಂಥದ್ದು, ಮುಸ್ಲಿಂ ಮಹಿಳೆ ಅದೇನಂದ್ರೆ ರೋಡಲ್ಲೇ ಹೊಡೆದಿರ್ತಕ್ಕಂಥದ್ದು.
ಹಲ್ಲೆ ಆಗಿರುವಂತಹದ್ದು ಸರ್, ರೋಡಲ್ಲೇ ಥಳಿಸಿದ್ದಾರೆ.
ಎಲ್ಲ ಲೋಕಲ್ ಪೊಲೀಸ್ನವರು ಅವರೆಲ್ಲ ಗಮನಿಸ್ತಾರೆ. ಅದಕ್ಕೆ ಏನು ಕಾನೂನಿನ ಪ್ರಕಾರ ಏನು ಕ್ರಮ ತಗೋಬೇಕು ತಗೊಳ್ತಾರೆ. ಯಾವುದೇ ಮುಲಾಜಿಲ್ಲದೆ ಇಂಥ ಘಟನೆಗಳಾದಾಗ ಯಾವುದೇ ಮುಲಾಜಿಲ್ಲದೆ ಕಠಿಣವಾದ ಕ್ರಮ ತಗೊಳ್ಳಿ ಅಂತ ನಾನು ಈಗಾಗಲೇ ಸೂಚನೆ ಕೊಟ್ಟಿದ್ದೀನಿ ಎಲ್ಲ ವಿಚಾರದಲ್ಲಿ ಕೂಡ. ಅದರಿಂದನೇ ಕೆಲಸ ಮಾಡ್ತಾ ಇದ್ದಾರೆ.
ಅಂದ್ರೆ ಸರ್, ಇದೊಂದು ರೀತಿ Taliban ಸಂಸ್ಕೃತಿ ತರವಾಗಿ
Sir, police.
ನೋಡ್ರಿ, ಸುಮ್ಮನೆ ಅದು ಇದು ಏನು ಹೇಳೋದು ಬೇಡ.
ಅಂದ್ರೆ ರೋಡಲ್ಲೇ.
ಏನೇ ಘಟನೆಗಳಾದಾಗ ಅದಕ್ಕೆ ಕಾನೂನಿನ ಚೌಕಟ್ಟಿನಲ್ಲಿ ಏನು ಕ್ರಮ ತಗೋಬೇಕು ಅದನ್ನು ತಗೊಳ್ತಾರೆ, ಕಠಿಣವಾಗಿ ತಗೊಳ್ತಾರೆ, ಯಾವ ಮುಲಾಜು ಇಟ್ಕೊಳ್ಳೋದಿಲ್ಲ. ಅದರಲ್ಲೂ ಕೂಡ ಮಹಿಳೆಯರ ಮೇಲೆ ವಿಶೇಷವಾಗಿ ಅತ್ಯಾಚಾರಗಳು, ಅಟ್ಯಾಕ್ಗಳು ಇಂಥವೆಲ್ಲ ಆದಾಗ ನಾವು ಸ್ಪೆಷಲ್ ಇನ್ಸ್ಟ್ರಕ್ಷನ್ಸನ್ನೇ ಕೊಟ್ಟಿದ್ದೇನೆ ನಾನು, ಮುಲಾಜಿಲ್ಲದೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೇವೆ. ಅದ್ರ ಪ್ರಕಾರ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಸರ್,
ಒಂದೊಂದು ಕೇಸ್ನಲ್ಲೂ ಕೂಡ ಈಗ ನಾವು ಯಾವುದನ್ನು ಕೂಡ ಇಲ್ಲಿವರೆಗೆ ಲಘುವಾಗಿ ತಗೊಂಡಿಲ್ಲ, ಯಾರನ್ನೂ ಸ್ಪೇರ್ ಮಾಡಿಲ್ಲ. ನಾವು ಎಲ್ಲ ಕೇಸ್ನಲ್ಲೂ ಕೂಡ ಅವರನ್ನ, ಅಪರಾಧಿಗಳನ್ನು ಹಿಡಿದಿದ್ದೇವೆ, ಅವರಿಗೆ ಕಾನೂನು ಪ್ರಕಾರ ಕ್ರಮ ತಗೊಂಡಿದ್ದೇವೆ. ಅದರಲ್ಲಿ ಯಾವ ಮುಲಾಜು ಇಲ್ಲ, ಯಾವ ಈಸಿಯಾಗಿ ತಗೊಳ್ತಕ್ಕಂಥ ಪ್ರಶ್ನೆನೇ ಬರೋದಿಲ್ಲ.
ಏನಾಗ್ತದೆ, ಈ ಪ್ರಕರಣದಲ್ಲಿ ಹೊಸ ರೀತಿಯಲ್ಲಿ ವ್ಯಾಖ್ಯಾನ ಆಗ್ತಿದೆ, ಶರಿಯಾ ಕಾನೂನು ಜಾರಿಯಲ್ಲಿ ಇದೆಯೇನೋ ಅಂತಕ್ಕಂಥದ್ದು ಒಂದು ರೀತಿ
Sir,
ಯಾರೋ ಹೇಳ್ತಾರೆ ನೋಡಿ, ಒಬ್ಬೊಬ್ಬರ ಟೀಕೆಗೂ ನಾವು ಉತ್ತರ ಕೊಡೋಕ್ಕಾಗುತ್ತಾ?
ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಈಗ.
ಒಬ್ಬೊಬ್ಬರು ಅವರ ಅಭಿಪ್ರಾಯಗಳು ಹೇಳ್ತಾರೆ. ಒಂದೊಂದು ಸಾರಿ ಕೋಪ ಬಂದಾಗ ಅಥವಾ ನೋವಾದಾಗ ಕೆಲವು ಎಕ್ಸ್ಪ್ರೆಷನ್ಸ್ ಬರುತ್ತೆ, ಅದಕ್ಕೆಲ್ಲ ನಾವು ಉತ್ತರ ಕೊಡೋಕ್ಕಾಗುತ್ತೆ. ಕಾನೂನಿದೆ ದೇಶದಲ್ಲಿ, ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ.
ಇಷ್ಟು ಸ್ಟೇಟ್ ಇದ್ರೂ ಕೂಡ for the first time Karnataka Police has been given policing ಮತ್ತು ಇನ್ವೆಸ್ಟಿಗೇಷನ್ ಎಲ್ಲದರಲ್ಲೂ ಕೂಡ ಫಸ್ಟ್ ಬಂದಿದೆ. Number 1 place has been given.
Tata ಕಂಪನಿಯವರು, ಟಾಟಾ ಟ್ರಸ್ಟ್ನವರು ಅವರು ಒಂದು ಸರ್ವೆ ಮಾಡಿದ್ದಾರೆ. ಪೊಲೀಸು ಇಡೀ ದೇಶದಲ್ಲಿ ಪೊಲೀಸ್ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ, ನ್ಯಾಯ ಒದಗಿಸೋ ದೃಷ್ಟಿಯಿಂದ ಯಾವ ರೀತಿ ಕೆಲಸ ಮಾಡ್ತದೆ, ಅಪರಾಧಿಗಳನ್ನ ಹಿಡಿಯೋ ದೃಷ್ಟಿಯಿಂದ ಯಾವ ರೀತಿ ಕೆಲಸ ಮಾಡ್ತಿದೆ, ಒಂದಷ್ಟು ಪ್ಯಾರಾಮೀಟರ್ಸ್ಗಳನ್ನ ಇಟ್ಕೊಂಡು ಅವರು ಮಾಡಿದ್ದಾರೆ. ಈಗ ಕರ್ನಾಟಕಕ್ಕೆ 6.758 ಏನೋ ಮಾರ್ಕ್ಸ್ ಬಂದಿದೆ ಔಟ್ ಆಫ್ 10. ನಾವು ಮೊದಲನೇ ಸ್ಥಾನದಲ್ಲಿ ಇದ್ದೇವೆ. ನಾನು ಮೊದಲಿಂದಾನು ಹೇಳ್ಕೊಂಡು ಬರ್ತಾ ಇದ್ದೀನಿ, ಕರ್ನಾಟಕ ಪೊಲೀಸು ಭಾಳ ಶ್ರಮವಹಿಸಿ ಕೆಲಸ ಮಾಡ್ತಿದ್ದಾರೆ ಅಂಥೇಳಿ ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೇನೆ. ಇವತ್ತು ಅದು ಪ್ರೂವ್ ಆಗಿದೆ ಒಂದು ರೀತಿಯಲ್ಲಿ. ನಮ್ಗೆ ಅದು ಇನ್ನೂ ಹೆಚ್ಚು ನಮ್ಮ ರಾಜ್ಯ ಪೊಲೀಸ್ ಇಲಾಖೆಗೆ ಇನ್ನೂ ಹೆಚ್ಚು ಉತ್ತೇಜನ ಕೊಟ್ಟಾಗ ಆಗುತ್ತೆ.
ಸರ್, ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಇದೆ.